Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ದಿವ್ಯಾ. ಏನು ಬಾ ಎತ್ಕೊಂಡು ಬಾ. ಇವತ್ತೇನು ಮಾಡ್ತಾಯಿದ್ದೀವಿ ನಾವು ಸ್ಪೆಷಲ್?
ನಾನು mushroom biryani.
Mushroom biryani. ಏನು ಮಾಡಬೇಕು mushroom biryani ಮಾಡೋಕ್ಕೆ?
ಟೊಮೆಟೊ, ಈರುಳ್ಳಿ ಮತ್ತು ಮಶ್ರೂಮು, ಅನ್ನ.
ಹಾಂ, ಮಶ್ರೂಮ್ ಬೇಕಾ? ಹ್ಞೂ, ಅನ್ನ ಬೇಕಾ? ಹ್ಞೂ, ಕಡೆಗೆ
ಕಡೆಗೆ ಮತ್ತೆ ಎಂತ ಎಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ನೀನು ನಂಗೆ ಹೆಲ್ಪ್ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಹಾಂ, ಮಶ್ರೂಮ್ ಹಾಂ mushroom biryani ಮಾಡೋಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿಕೊಡು, ಸರಿನಾ?
ಓಕೆ.
ಓಕೆ ಗೈಸ್, ಇವತ್ತು ನಾನು ಮತ್ತು ನನ್ನ ಮಗಳು ಇಬ್ಬರು ಸೇರ್ಕೊಂಡ್ಬಿಟ್ಟು ನನ್ನ ಮಗಳು ನನಗೆ ಇವತ್ತು biryani ಮಾಡೋಕ್ಕೆ ಹೆಲ್ಪ್ ಮಾಡ್ತಾಳಂತೆ. ಇಬ್ಬರು ಸೇರ್ಕೊಂಡು ಇವತ್ತು ಮಶ್ರೂಮ್ ಬಿರಿಯಾನಿನ ಮಾಡ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಪ್ಯಾಕೆಟ್ ಮಶ್ರೂಮ್ನ ತೊಗೊಂಡು ಬಂದಿದ್ದೀವಿ ಇಬ್ಬರು ಸೇರಿ, ಅಲ್ಲ ಕಂದ?
ಹ್ಞೂ,
ಹ್ಞೂ, ಇವಾಗ ಮಶ್ರೂಮ್ ಬಿರಿಯಾನಿನ ಮಾಡಬೇಕು. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾಳೆ ಮಶ್ರೂಮ್ನ ಕ್ಲೀನಾಗಿ ಕ್ಲೀನ್.
ಮಶ್ರೂಮ್ ಮಾಡಲ್ಲ ನಾನು, ನಾನು ಸೊಪ್ಪು ಕಚ್ಕೊಡ್ತೀನಿ.
ಹ್ಞೂ, ಸೊಪ್ಪು, ಈ ಸೊಪ್ಪು ಕುಚ್ಕೊಡ್ತೀಯಾ?
ಹ್ಞೂ,
ಎಂಥ ಸೊಪ್ಪು?
ಕೊತ್ತಂಬರಿ,
ಕೊತ್ತಂಬರಿ.
ಕೊತ್ತಂಬರಿ.
ಹಾಂ, ಕೊತ್ತಂಬರಿ. ಹಾಂ, ಮತ್ತೆ
ಮತ್ತು ಟೊಮೆಟೊ,
ಪುದೀನ.
ಪುದೀನ, ಟೊಮೆಟೊ, ಈರುಳ್ಳಿ ಅಷ್ಟೇ.
ಪುದೀನ ಅಲ್ಲ ಅದು, ಪುದೀನ.
ಪುದೀನ
ಹಾಂ, ಪುದೀನ. ನೀ ಕುದೀನ ಕುದೀನ ಅಂತೀಯ.
ಪುದೀನನೇ.
ಹ್ಞೂ, ಓಕೆ ಗೈಸ್, ಇವಾಗ ಮಶ್ರೂಮ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮಶ್ರೂಮ್ ಬಿರಿಯಾನಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ನನ್ನ ಮಗಳು ನನಗೆ ಮಶ್ರೂಮ್ ಬಿರಿಯಾನಿನ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಳಂತೆ. ಏನು ಹೆಲ್ಪ್ ಮಾಡ್ತಾಳೆ ಗೊತ್ತಿಲ್ಲ. ಹ್ಞೂ, ಕಿಚಿ. ಹ್ಞೂ, ಸ್ವೀಟ್, ಸಿಕ್ಕಾಪಟ್ಟೆ ಸ್ವೀಟ್ ಅಲ್ವಾ? ಸರಿ, ಇವಾಗ ಮಶ್ರೂಮ್ನ ಕ್ಲೀನ್ ಮಾಡೋಣ, ಆಯಿತಾ? ಹ್ಞೂ,
ನಂಗೆ ಟೊಮೆಟೊ ಈರುಳ್ಳಿ ಕೊಡು.
ಓ, ಟೊಮೆಟೊ ಈರುಳ್ಳಿ ಕುಚ್ಕೊಡ್ತೀಯಾ?
ಹ್ಞೂ,
ಓಕೆ ಗೈಸ್, ಇದು ಮಶ್ರೂಮ್ ಏನಂದರೆ ಮೇಲ್ಗಡೆಯಿಂದ ಒಂದು ಚಿಕ್ಕದಾಗಿ ಪದರ ಥರ ಇರುತ್ತೆ, ಒಂದು ಲೇಯರ್ ಇರುತ್ತೆ. ಅದನ್ನು ಕ್ಲೀನಾಗಿ ತೆಕ್ಕೊಬಿಡಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನು ಅದೇ ಹಾಗೆ ಹಾಕ್ಬಿಡ್ತಾರೆ, ತಂದುಬಿಟ್ಟು ಕ್ಲೀನಾಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ಬಿಡ್ತಾರೆ. ನಾನು ಆ ಥರ ಮಾಡಲ್ಲ. ಮಶ್ರೂಮ್ ಮೇಲ್ಗಡೆಯಿಂದ ಒಂದು ಲೇಯರ್ ಇರುತ್ತಲ್ವ, ಅದನ್ನು ಕ್ಲೀನಾಗಿ ತೆಕ್ಕೊಂಬಿಟ್ಟು ವಾಶ್ ಮಾಡಿಕೊಂಡು ಹಾಕೋತೀನಿ. ಓಕೆ ಗೈಸ್, ಇವಾಗ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಮಶ್ರೂಮ್ ಬಿರಿಯಾನಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ.
ಮಶ್ರೂಮಾ?
ಹ್ಞೂ, ಇದೇ ಮಶ್ರೂಮು. ಮತ್ತೆ ಹೆಂಗಿರುತ್ತೆ? ನಿಮ್ಮ ಮಶ್ರೂಮೇ ನೋಡಿಲ್ಲ ನೀನು. ಮಶ್ರೂಮಾ ಅಂತೆ.
ಅಮ್ಮ, ಮಶ್ರೂಮನ್ನ ಎಲ್ಲಿ ಬೆಳೀತದೆ ನೋಡಿದೆ.
ಎಲ್ಲಿ ಬೆಳೆಯುತ್ತೆ ಮಶ್ರೂಮು?
ಮಶ್ರೂಮು ತುಂಬ ದೂರ ಬೆಳೀತದೆ ತೋಟದಲ್ಲಿ.
ಹಾಂ, ತೋಟದಲ್ಲ? ಏನಾಗಲ್ಲ ಅದು.
ಓಕೆ ಗೈಸ್, ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟೊಂದು ಇದೆ ಮಶ್ರೂಮು. ಇವಾಗ ಇದನ್ನು ಸಿಪ್ಪೆ ಮೇಲ್ಗಡೆ ಇರತ್ತಲ್ವಾ, ಸಿಪ್ಪೆನ ತೆಕ್ಕೋಬೇಕು. ಈ ಥರ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ ಸ್ಮೂತಾಗಿ
ನಾನು ತೆಗಿಲ್ಲ. ಹ್ಮ್ ಹ್ಮ್ ಹ್ಮ್
ಅಲ್ವಾ? ಬರತ್ತಾ ನಿಂಗೆ? ಹ್ಞೂ ತೆಗಿಯಕ್ಕೆ ಬರತ್ತಾ?
ಹ್ಮ್ ಹಿಂಗೆ ಸರ್ಸು ನಾನು.
ಇದ್ರಲ್ಲಿ ಹಾಕು. ನಿಂಗೆ mushroom biryani ಇಷ್ಟನಾ? ತಿಂದಿದ್ಯಾ ನೀನು? ಹಾಂ, ಇನ್ನೂ ತಿಂದಿಲ್ಲ ಅಲ್ಲ? ಹ್ಞೂ, ತುಂಬ ದಿವಸ ಆಗಿತ್ತು ಮಶ್ರೂಮ್ ಬಿರಿಯಾನಿನ ಮಾಡಿದೆ, ಮಶ್ರೂಮ್ ಸಿಕ್ಕೇ ಇಲ್ಲ, ಬರ್ತಾ ಇರಲಿಲ್ಲ. ಇವಾಗ ಮಳೆಗಾಲ ಸ್ಟಾರ್ಟ್ ಆಯ್ತಲ್ವಾ, ಮಶ್ರೂಮ್ ಸ್ಟಾರ್ಟ್ ಮಾರ್ಕೆಟಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಓಕೆ ಗೈಸ್, ಇವಾಗ ಇದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಯಾವ ರೀತಿ ಮಶ್ರೂಮ್ ಬಿರಿಯಾನಿನ ಮಾಡೋದು ಅನ್ನೋದನ್ನು ನೋಡೋಣ. ನಾನು ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೋತೀನಿ. ನೋಡಿ ಗೈಸ್, ಇಲ್ಲಿ ನನ್ನ ಮಗಳು ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನನಗೆ ಪುದೀನ ಬಿಡಿಸ್ಕೊಡ್ತಿದ್ದಾಳೆ. ಏನು ಮಾಡ್ತಿದ್ದೀಯ ಚಿನ್ನಿ?
ಪುದೀನ ಬಿಸ್ಕೊಡ್ತಿದ್ದೀನಿ.
ಪುದೀನ ಅಲ್ಲ ಅದು, ಪುದೀನ.
ಪುದೀನ.
ಹ್ಞೂ, ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಇದೆಲ್ಲ ಕೆಲಸ?
ನೀನೆ.
ನಾನಾ? ಆಯ್ತಾ ಎಲ್ಲ ಪುದೀನ ಬಿಡಿಸಿ?
ಒಂದು ಪುದೀನ ಇದೆ.
ಹ್ಞೂ.
ಸೊ ಈ ಪುದೀನ ಇದೆ, ಒಂದು ಸೋಸ್ಕೊಬಿಟ್ಟು ರೆಡಿ ಆಗುತ್ತೆ ಈಗ.
ಹ್ಞೂ, ಸಾಕು, ಜಾಸ್ತಿ ಆಯ್ತದು.
ಸ್ವಲ್ಪ ಜಾಸ್ತಿ ಆಯಿತು.
Thanks. ಹಾಂ, Welcome.
welcome.
ಸಾಕು ಚಿನ್ನಿ, ಇಡು, ಅಷ್ಟೇ ಸಾಕು. ಹ್ಞೂ, thanks.
Okay, welcome.
Okay guys, mushroom ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ನಾನು ಎರಡು ತುಂಡು ಮಾಡ್ಕೊಂಡಿದ್ದೀನಿ, ಒಂದರಲ್ಲಿ ಎರಡು ಭಾಗ ಮಾಡಿದ್ದೀನಿ. ಇಷ್ಟ ಆಗಿದೆ ಇದು. ಹಾಗೆ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪುದೀನ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ನನ್ನ ಮಗಳು ಕ್ಲೀನ್ ಮಾಡಿಕೊಟ್ಲು. ಪುದೀನನೆಲ್ಲ ಕ್ಲೀನ್ ಮಾಡಿಕೊಟ್ಲು, ನಾನು ಕೊತ್ತಂಬರಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ತರಕಾರಿನೆಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಹಾಗೆ ಈರುಳ್ಳಿ, ಟೊಮೆಟೊ ಈರುಳ್ಳಿ ಟೊಮೆಟೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದಾಗಿದೆ. ಇವಾಗ ಬಿರಿಯಾನಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಓಕೆ ಗೈಸ್, ನಾನಿಲ್ಲಿ ಮಶ್ರೂಮ್ ಬಿರಿಯಾನಿನ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಿಡಿಯಾಗುವಷ್ಟು ಪುದೀನ, ಎರಡನ್ನು ಸಮ ಪ್ರಮಾಣದಲ್ಲಿ ತಗೋತಾ ಇದ್ದೀನಿ. ಎರಡನ್ನು ಸಮ ಪ್ರಮಾಣದಲ್ಲಿ ತಗೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ, ಪುದೀನಾನ ಸ್ವಲ್ಪ ಕಡಿಮೆ ಹಾಕೋತಾರೆ, ಬಟ್ ಎರಡನ್ನೂ ಸಮನಾಗಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಬಿರಿಯಾನಿಗೆ ತೆಂಗಿನಕಾಯಿ ತುರಿನ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಸೋಂಪು, ಹಾಗೆ ಒಂದು ಇಂಚಾಗುವಷ್ಟು ಚಕ್ಕೆ, ಒಂದು ಎಂಟರಿಂದ ಹತ್ತು ಮೆಣಸಿನಕಾಳು, ಹಾಗೆ ಐದಾರು ಲವಂಗ, ಎರಡು ಏಲಕ್ಕಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದೆರಡು ಇಂಚಾಗುವಷ್ಟು ಶುಂಠಿ, ಇಷ್ಟನ್ನು ಕೂಡ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ ಮಸಾಲೆಗೆ. ನಿಮಗೆ ಜಾಸ್ತಿ ಬೇಕಂದರೆ ಮೆಣಸಿನ್ಕಾಳಾಗಿರ್ಬೋದು, ಲವಂಗನೆಲ್ಲ ಸ್ವಲ್ಪ ಜಾಸ್ತಿ ಹಾಕೋಬೋದು, ಮಸಾಲೆ ಜಾಸ್ತಿ ಬೇಕು ಅಂತ ಅನಿಸಿದರೆ. ನಮ್ಮದು ಮೀಡಿಯಮ್, ಸೊ ಸ್ವಲ್ಪ ಕಡಿಮೆನೇ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಮೂರೇ ಮೂರು ಮೆಣಸನ್ನು ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ರುಬ್ಕೊಬಿಡೋಣ. ನುಣ್ಣಗೆ ಇದನ್ನು ರುಬ್ಕೋಬೇಕಾಗತ್ತೆ. ಓಕೆ ಗೈಸ್, ನೋಡ್ತಾ ಇದ್ದೀರಾ ಇಲ್ಲಿ ಮಸಾಲೆ ಕೂಡ ರೆಡಿ ಆಯಿತು. ಇವಾಗ ನಾನು ಒಂದು ಕುಕ್ಕರಿಗೆ ಕೊಕೊನಟ್ ಆಯಿಲನ್ನು ಹಾಕ್ತಾಯಿದ್ದೀನಿ. ನಾನಿವತ್ತು ಬೇರೆ ಯಾವುದೇ ಆಯಿಲನ್ನು ಯೂಸ್ ಮಾಡಿಲ್ಲ, ತುಪ್ಪನೂ ಕೂಡ ಯೂಸ್ ಮಾಡಿಲ್ಲ. ಕೊಕೊನಟ್ ಆಯಿಲನ್ನು ಹಾಕೊಂಡ್ಬಿಟ್ಟು ಬಿಸಿ ಆದಮೇಲೆ ಇದಕ್ಕೆ ಒಂದು ಪಲಾವ್ ಎಲೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ. ಕಸೂರಿ ಮೇಥಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಸಿ ಆದಮೇಲೆ ಇದಕ್ಕೆ ಒಂದು ಎರಡು ಆನಿಯನನ್ನು ದೊಡ್ಡದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. biryani ಗೆ ಈರುಳ್ಳಿನ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲದೆ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಮೀಡಿಯಮ್ ಸೈಜ್ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಸೇರಿಸ್ಕೋಬೋದು ಟೊಮೆಟೊನ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಮಶ್ರೂಮನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಮಶ್ರೂಮನ್ನು ಹಾಕಿಬಿಟ್ಟು ಜಾಸ್ತಿ ಫ್ರೈ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ನಿಮಿಷದವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ರುಬ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತೀನಿ. ಮಶ್ರೂಮನ್ನು ಜಾಸ್ತಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಅದೇನಾಗುತ್ತೆ, ಸೈಜು ಚಿಕ್ಕದಾಗಿ ಬಿಡತ್ತೆ. ಮಶ್ರೂಮು ಅದೇ ಸೈಜಲ್ಲಿ ಇರಬೇಕು, ಚಿಕ್ಕದಾಗಬಾರ್ದು ಅಂತಂದರೆ ಜಾಸ್ತಿ ಫ್ರೈ ಮಾಡಬಾರ್ದು. ಕೊನೆಯಲ್ಲಿ ನೀವೇ ನೋಡ್ತೀರಾ ಎಷ್ಟು ಹೇಗಿದೆಯೋ ಹಾಗೆ ಇರುತ್ತೆ ಮಶ್ರೂಮು biryani ಆದಮೇಲೂ ಕೂಡ. ಇದಕ್ಕೆ ಇವಾಗ ನಾನು ರುಬ್ಕೊಂಡಿರುವಂಥ ಮಸಾಲೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಮತ್ತು ಯಾವುದೇ ಮಸಾಲೆನೇ ಕೂಡ ನಾನಿಲ್ಲಿ ಹಾಕ್ತಾಯಿಲ್ಲ, ಗರಂ ಮಸಾಲ ಮಾತ್ರ ಹಾಕಿರೋದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನು ಹಾಕ್ಕೊಂಡೆ. ಇವಾಗ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ನಾನು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದು ನಾವು ಡೈಲಿ ಅನ್ನಕ್ಕೆ ಯೂಸ್ ಮಾಡುವಂಥ ರೈಸ್, ಬೇರೆ ಯಾವುದೇ ರೈಸ್ನ ಯೂಸ್ ಮಾಡಿಲ್ಲ. ಅದೇ ರೈಸನ್ನು ಹಾಕ್ಕೊಂಡು ಇಲ್ಲಿ biryani ಮಾಡ್ತಾಯಿರೋದು. ನೀವು ಬೇರೆ ಯಾವುದೇ ರೈಸನ್ನು ಯೂ ಬೇಕಾದರೂ ಹಾಕ್ಕೊಂಡು biryani ನ ಮಾಡ್ಕೋಬೋದು. ನಾನಿಲ್ಲಿ ತೊಗೊಂಡಿರೋದು ಸೋನಾ ಮಸೂರಿ ಅಕ್ಕಿ. ನಾನು ಇದನ್ನು ನೆನೆ ಹಾಕಿಲ್ಲ, ಡೈರೆಕ್ಟಾಗಿ ತೊಳೆದ್ಬಿಟ್ಟು ಹಾಗೆ ಹಾಕೋತಾ ಇದ್ದೀನಿ. ಕೆಲವೊಂದು ರೈಸ್ ಏನಂದರೆ ಅಷ್ಟು ಬೇಗ ಬೆಂದ್ಕೊಳ್ಳಲ್ಲ, ಒಂದು ಹತ್ತು ನಿಮಿಷ ಹೀಗೆ ನೆನೆ ಹಾಕಿಬಿಟ್ಟು ಆಮೇಲೆ ಹಾಕೋಬೇಕಾಗತ್ತೆ. ನಾನಿಲ್ಲಿ ನೆನೆ ಹಾಕಿಲ್ಲ, ಹಾಗೆ ಹಾಕ್ಕೊಂಡು ಮೂರು ವಿಷಲ್ನ ತೊಗೋತೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಕುದಿದ ಮೇಲೆ ನಾನಿಲ್ಲಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಇದೇ ಲೋಟದಲ್ಲಿ ಒಂದು ಅರ್ಧ ಅಂದರೆ ಒನ್ ಆ್ಯಂಡ್ ಹಾಫ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೆ. ಒನ್ ಆ್ಯಂಡ್ ಹಾಫ್ ಲೋಟ ಅಕ್ಕಿನ ತೊಗೊಂಡಿದ್ದೆ. ಮೂರು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸಾಲ್ಟನ್ನು ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ. ನಾನು ಆಗಲೇ ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನ ಹಾಕಿದ್ದೆ, ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇವಾಗ ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡೆ. ನಿಮಗೆ ಖಾರ ಕಡಿಮೆ ಇದ್ದರೂ ಕೂಡ ನೀವು ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕೋಬೋದು. ಈ ಟೈಮಲ್ಲಿ ಖಾರ ಕಡಿಮೆ ಅಂತ ಅನಿಸಿದರೆ ಮೆಣಸಿನ್ಕಾಯಿನೂ ಕೂಡ ಹಾಕೋಬೋದು. ನಾನಿಲ್ಲಿ ಮತ್ತು ಒಂದು ಸ್ಪೂನ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ಸೇರಿಸ್ಕೊಂಡೆ. ಇವತ್ತು ತುಪ್ಪ ಏನು ಯೂಸ್ ಮಾಡಿಲ್ಲ, ಕೊಕೊನಟ್ ಆಯಿಲಲ್ಲೇ ಫುಲ್ biryani ಮಾಡಿರೋದು. ಇವಾಗ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತೀನಿ. ಈ ಥರ ಕೊನೆಯಲ್ಲಿ ಸ್ವಲ್ಪ ತುಪ್ಪನ ಅಥವಾ ಆಯಿಲನ್ನು ಸೇರಿಸೋದ್ರಿಂದ biryani ಏನು ಉದುದ್ರಾಗಿ ಬರುತ್ತೆ. ಓಕೆ, ಇವಾಗ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ನ ತೊಗೋತೀನಿ. biryani ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಮೊಸರು ಬಜ್ಜಿನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಸ್ವಲ್ಪ ಮೊಸರಿಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೊಮೆಟೊ, ಹಾಗೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸು, ಒಂದು ಮೆಣಸನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡ್ಬಿಟ್ಟು ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿಕೊಂಡೆ. biryani ಜೊತೆ ಮೊಸರು ಬಜ್ಜಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲದೆ ನನ್ನ ಮಗಳು ಕೂಡ ಮೊಸರು ಬಜ್ಜಿನ ಪ್ರತಿ ಸಲ ಕೇಳ್ತಾ ಇರ್ತಾಳೆ. ನಾನು biryani ಅಥವಾ ಪಲಾವ್ ಏನಾದರೂ ಮಾಡಿದ್ರೂ ಕೂಡ ಅದ್ರ ಜೊತೆ ಮೊಸರು ಬಜ್ಜಿ ಕೂಡ ಮಾಡ್ಕೋತೀನಿ. ನನ್ನ ಮಗಳಿಗೆ ಸ್ವಲ್ಪ ಖಾರ ಅಂತ ಅನಿಸಿದರೆ ಅವಳು ಅದನ್ನು ಮೊಸರು ಬಜ್ಜಿ ಜೊತೆ ತಿನ್ನೋಕ್ಕೆ ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ನಾನು ಮೊಸರು ಬಜ್ಜಿನೂ ಮಾಡಿಕೊಂಡೆ. ಇಲ್ಲಿ ಮೊಸರು ಬಜ್ಜಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ biryani ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು ಮಶ್ರೂಮ್ ಹೇಗಿದೆ ಅಂತ ಹೇಳ್ಬಿಟ್ಟು. ಮಶ್ರೂಮ್ನ ಹಾಕಬೇಕಾದ್ರೆ ಯಾವ ಸೈಜ್ ಇತ್ತೋ ಅದೇ ಸೈಜ್ ಇದೆ ಇವಾಗ ನೋಡ್ತಾ ಇರ್ಬೋದು. ಹೇಗಿದೆಯೋ ಹಾಗೆ ಇದೆ, ಸ್ವಲ್ಪನೂ ಚಿಕ್ಕದಾಗಿಲ್ಲ, ಎಲ್ಲನೂ ಮೇಲ್ಗಡೆ ಬಂದು ನಿಂತ್ಕೊಂಡಿದೆ. ಈ ಥರ ಒಂದು ಸಲ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಸಾಲೆ ಎಲ್ಲ ಏನಾಗುತ್ತೆ ಮೇಲ್ಗಡೆ ಬಂದು ನಿಂತಿರತ್ತಲ್ವ, ಇದನ್ನು ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ಇವಾಗ ಈ ಪಲಾವ್ ಎಲೆನ ತೆಕ್ಕೊಬಿಡ್ತಾ ಇದ್ದೀನಿ. ಅದು ಅವಾಗ ಅವಾಗ ಡಿಸ್ಟರ್ಬ್ ಮಾಡ್ತಾ ಇರತ್ತೆ ಮಧ್ಯ, ಅದಕ್ಕೋಸ್ಕರ ಅದನ್ನು ತೆಕ್ಕೊಂಬಿಟ್ಟೆ. ಓಕೆ ಗೈಸ್, ನೋಡ್ತಾ ಇರ್ಬೋದು ಮೊಸರು ಬಜ್ಜಿ ಕೂಡ ರೆಡಿ ಆಯಿತು, ಹಾಗೆ mushroom biryani ಕೂಡ ರೆಡಿ ಆಯಿತು.
ಓಕೆ ಗೈಸ್, ನೋಡಿರಲ್ವಾ ನಾನು ಯಾವ ರೀತಿ ಮಶ್ರೂಮ್ ಬಿರಿಯಾನಿನ ಮಾಡಿಕೊಂಡೆ ಅನ್ನೋದನ್ನು. ನೀವು ಕೂಡ ಒಂದ್ಸಲ ಇದೇ ಥರ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ. ತುಂಬಾ ರುಚಿಯಾಗಿರುತ್ತೆ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.